ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ನಾವು ಕಳೆದ ವಿಡಿಯೋದಲ್ಲಿ ಈ ಮೇಷ, ವೃಷಭ, ಮಿಥುನ ಮತ್ತು ಕರ್ಕಾಟಕ ರಾಶಿ ನಾಲ್ಕು ರಾಶಿಗಳಿಗೆ ಜುಲೈ ತಿಂಗಳಲ್ಲಿ ಯಾವ ರೀತಿ ಒಂದು ರಾಶಿ ಭವಿಷ್ಯ ಇರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೆ. ಈಗ ಉಳಿದಿರತಕ್ಕಂಥ ಒಂದು ಮಿಕ್ಕಿದ ರಾಶಿ ಸಿಂಹದಿಂದ ಮೀನದವರೆಗೂ ಉಳಿದಿರತಕ್ಕಂಥ ರಾಶಿಗಳ ಒಂದು ರಾಶಿ ಭವಿಷ್ಯ ತಿಂಗಳಲ್ಲಿ ಯಾವ ರೀತಿ ಒಂದು ಜುಲೈ ತಿಂಗಳಲ್ಲಿ ಅವರಿಗೆ ಯೋಗ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸಿಂಹರಾಶಿಯವರಿಗೆ ವಿಶೇಷವಾಗಿ ಸಪ್ತಮದಲ್ಲಿ ಶನಿ ವಕ್ರಿಯಾಗಿರ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಶನಿ ಶತ್ರುಗ್ರಹ ಆಗಿದ್ರು ಸಪ್ತಮದಲ್ಲಿ ವಕ್ರಿಯಾಗಿದ್ದಾನೆ. ಸೊ ಹಾಗಾಗಿ ಇಲ್ಲಿ ಗುರು ಇಲ್ಲಿ 10ನೇ ಭಾವಕ್ಕೆ ಬರ್ತಾ ಇದ್ದಾನೆ. ಗುರು 10ರಲ್ಲಿ ಮತ್ತೆ 13ನೇ ತಾರೀಕು ಕುಜ 10ನೇ ಭಾವಕ್ಕೇನೆ ಗುರು ಜೊತೆ ಬರೋದ್ರಿಂದ ಸಿಂಹಲಗ್ನದವರಿಗೆ, ಸಿಂಹಲಗ್ನದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರಿಗೂ ಸಹ ಗೋಚಾರದಲ್ಲಿ ಗುರು ಅನ್ನೋ 10ನೇ ಭಾವದಲ್ಲಿ ಕುಜನೂ ಸಹ ಇರೋದ್ರಿಂದ ಒಂದಷ್ಟು. ಆಮೇಲೆ ಈ ಒಂದು 10ನೇ ಭಾವಾಧಿಪತಿ ಶುಕ್ರ 7ನೇ ತಾರೀಕಿಂದ 12ನೇ ಭಾವಕ್ಕೆ ಬಂದ್ಬಿಡ್ತಾನೆ ಕರ್ಕಾಟಕ ರಾಶಿಗೆ. ಸೊ ಹಾಗಾಗಿ ಸ್ವಲ್ಪ ನಿಮಗೆ ಉದ್ಯೋಗದ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ ಒಂದಷ್ಟು ಕಿರಿಕಿರಿ, ಅಡಚಣೆಗಳು, ಕೆಲಸದಲ್ಲಿ ಸ್ಲೋ ಆಗ್ತಕ್ಕಂಥದ್ದು, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ನಿಮ್ಮ ಮಂದಗತಿ, ನಿಧಾನಕ್ಕೆ ಚಲನೆ ಆಗ್ತಕ್ಕಂಥದ್ದು, ಅಥವಾ ಯಾರಾದರೂ ಸ್ವಂತ ಬಿಸ್ನೆಸ್ ಮಾಡಿದ್ರೆ ಅಲ್ಲಿ ಸ್ವಲ್ಪ ಪ್ರಾಫಿಟ್ ವಿಚಾರದಲ್ಲಿ ಸ್ವಲ್ಪ ಸ್ಲೋ ಆಗ್ತಕ್ಕಂಥದ್ದು, ಕೆಲಸಗಾರರ ವಿಚಾರದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು, ಯಾವುದೋ ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾ ಇದ್ರೆ, ಉದ್ಯೋಗಸ್ಥರಾಗಿದ್ರೆ ನೀವು ಅಲ್ಲಿ ಆದರೂ ನಿಮಗೆ ಕೆಲಸದಲ್ಲಿ ಸ್ವಲ್ಪ ನೆಮ್ಮದಿ ಇರೋದಿಲ್ಲ, ಸ್ವಲ್ಪ ಒಂದಷ್ಟು ಮನಸ್ತಾಪಗಳು, ಕೆಲಸದಲ್ಲಿ ನಿಮ್ಮ ಒಂದು ಕೆಲಸದ ಒತ್ತಡ ಜಾಸ್ತಿ ಆಗ್ಬೋದು. ಈ ರೀತಿಯ ಒಂದು ಬದಲಾವಣೆಗಳು ಈ ಜುಲೈ ತಿಂಗಳಲ್ಲಿ ಸಿಂಹರಾಶಿಯವರು ಉದ್ಯೋಗದ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಯಾಕೆ ಅಂದರೆ ಉದ್ಯೋಗಸ್ಥಾನಾಧಿಪತಿ ಶುಕ್ರ 12ಕ್ಕೆ ಬರ್ತಾ ಇದ್ದಾನೆ. ಜೊತೆಯಲ್ಲೇ ಇಲ್ಲಿ ನಿಮಗೆ ಶನಿ ವಕ್ರಿ ಆಗೋದ್ರಿಂದ ನಿಮ್ಮ ದಾಂಪತ್ಯ ಜೀವನದಲ್ಲೂ ಸಹ ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ರಗಳಿಗಳಿದ್ದೇ ಇರುತ್ತೆ. ಆಮೇಲೆ 8ನೇ ಮನೇಲಿ ರಾಹು ಇರ್ತಕ್ಕಂಥದ್ದು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕಾಟ ಕೊಡುತ್ತೆ. ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು ಆರೋಗ್ಯದ ವಿಚಾರದಲ್ಲಿ, ಸ್ತ್ರೀಯರ ವಿಚಾರದಲ್ಲಿ, ದಾಂಪತ್ಯದ ವಿಚಾರದಲ್ಲೂ ಸಹ ನಿಮಗೆ ಜಗಳ ಮನಸ್ತಾಪಗಳು ಉಂಟಾಗ್ಬೋದು. ಸ್ತ್ರೀಯರ ವಿಚಾರದಲ್ಲೂ ಸ್ವಲ್ಪ ಲೋಪದೋಷಗಳು ಉಂಟಾಗ್ಬೋದು. ಸ್ವಲ್ಪ ನಿಮಗೆ ಹೊರಗಡೆ ಓಡಾಡಬೇಕಾದ್ರೆ, ವಾಹನಗಳಲ್ಲಿ ಓಡಾಡಬೇಕಾದ್ರೆ ಆರೋಗ್ಯದ ವಿಚಾರದಲ್ಲಿ ಏನಾದರೂ ತೊಂದರೆಗಳಾಗ್ತಕ್ಕಂಥದ್ದು, ಗಾಯಗಳಾಗ್ತಕ್ಕಂಥದ್ದು ವಿಚಾರದಲ್ಲಿ, ಮೈಯಲ್ಲಿ ವಾಹನ ಸಂಚಾರದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಒಂದಷ್ಟು ತುಂಬ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಯಾರಾದರೂ ಹೊಸ ಉದ್ಯೋಗ ಅವಕಾಶಗಳ ಬಗ್ಗೆ ಹುಡುಕ್ತಾ ಇದ್ರೆ ಉದ್ಯೋಗ ಬೇಗನೆ ಸಿಗದೇ ಇರತಕ್ಕಂಥದ್ದು, ಅಥವಾ ಉದ್ಯೋಗ ಸಿಕ್ಕಿದ್ದಂಥವ್ರಿಗೆ ಉದ್ಯೋಗದಲ್ಲಿ ಪ್ರೆಷರ್ ಜಾಸ್ತಿ ಆಗ್ತಕ್ಕಂಥದ್ದು, ಅಥವಾ ಅಲ್ಲಿ ಒತ್ತಡ ಇರ್ತಕ್ಕಂಥದ್ದು, ಈ ರೀತಿಯ ಸಮಸ್ಯೆಗಳು ಖಂಡಿತವಾಗ್ಲೂ ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ರೆ ಅವ್ರಿಗೆ ಸ್ವಲ್ಪ ಪ್ರಾಫಿಟ್ ಕಡಿಮೆ ಆಗ್ತಕ್ಕಂಥದ್ದು, ಈ ರೀತಿ ಒಂದು ಲೋಪದೋಷಗಳು ಸಿಂಹರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಕಾಟ ಕೊಡುತ್ತೆ. ದುಡ್ಡಿನ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ಬುಧ ಆಕ್ಚುಲಿ ನೋಡೋದಾದ್ರೆ ಕಟಕದಿಂದ ಸಿಂಹಕ್ಕೆ ಬರ್ತಾ ಇದ್ದಾನೆ, 12ರಲ್ಲಿರ್ತಾನೆ. 15 ಒಂದು ಕನಿಷ್ಠ ಪಕ್ಷ ಅಂದ್ರೆ 15 ದಿನ 12ರಲ್ಲಿ ಇರ್ತಾನೆ. ನಂತರ ಬುಧ 15 ದಿನ ಸಿಂಹರಾಶಿಯಲ್ಲಿ ಇರ್ತಾನೆ, ಲಗ್ನದಲ್ಲಿ ಇರ್ತಾನೆ.
ಸೊ ವಿಶೇಷವಾಗಿ ಒಂದಷ್ಟು ಶುಭ ಫಲಗಳನ್ನು ನೀವು ನಿರೀಕ್ಷಣೆ ಮಾಡ್ಬೋದು ಬುಧನಿಂದ. ಫೈನಾನ್ಸಲ್ಲಿ ಒಂದು ಕುಟುಂಬದ ವಿಚಾರದ ಯಾವ ಸಪೋರ್ಟ್ನೆಸ್ಸು, ನಿಮ್ಮ ಒಂದು ದಾಯಾದಿಗಳು, ಅಣ್ಣ ತಮ್ಮಂದಿರು, ಸ್ನೇಹಿತರು, ಯಾವುದಾದ್ರು ಒಂದಷ್ಟು ಫ್ರೆಂಡ್ಸ್ ಮುಖಾಂತರ ನಿಮಗೆ ಒಂದಷ್ಟು ಧನ ಸಹಾಯ ಆಗ್ತಕ್ಕಂಥದ್ದು ಖಂಡಿತ ಉಂಟಾಗ್ತದೆ. ಅದೊಂದು ನಿಮ್ಮನ್ನು ಕಾಪಾಡ್ತಕ್ಕಂಥದ್ದು. ಮಿಕ್ಕಿದಿರ್ತಕ್ಕಂಥ ವಿಚಾರಗಳೆಲ್ಲ ಸ್ವಲ್ಪ ಲೋಪದೋಷ ಇರೋದ್ರಿಂದ ಶೇಕಡ ಇಲ್ಲಿ 60 ಭಾಗದಷ್ಟು ಮಾತ್ರ ಫಲ ನೀವು ನಿರೀಕ್ಷಣೆ ಮಾಡ್ಬೋದು ಈ ತಿಂಗಳಲ್ಲಿ. ಆಮೇಲೆ ಸಿಂಹರಾಶಿಯವರಿಗೆ ವಿಶೇಷವಾಗಿ ಅವರ ಆರೋಗ್ಯದ ವಿಚಾರದಲ್ಲಿ ಹುಷಾರ ನೋಡ್ಕೋಬೇಕು, ವಾಹನ ಸಂಚಾರದ ವಿಚಾರದಲ್ಲಿ ಹುಷಾರ ನೋಡ್ಕೋಬೇಕು. ಆಮೇಲೆ ಅವರ ದಾಂಪತ್ಯ ಜೀವನದಲ್ಲಿ ಅಥವಾ ಕುಟುಂಬದಲ್ಲಿ ಕಲಹಗಳು, ಸಣ್ಣ ಪುಟ್ಟ ಕಲಹಗಳು ಉಂಟಾಗ್ತಕ್ಕಂಥದ್ದು, ಭೂಮಿ ವ್ಯಾಜ್ಯಗಳು ಉಂಟಾಗ್ತಕ್ಕಂಥದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ತಂದೆ ಆರೋಗ್ಯದಲ್ಲೂ ಸಹ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಈ ಎಲ್ಲ ಲೋಪದೋಷಗಳ ನಿವಾರಣೆಗೆ ಸ್ವಲ್ಪ ನಾಗರ ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಯೋಗಕಾರಕ ಆಗಿರೋದ್ರಿಂದ ಕುಜಗ್ರಹ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಂಗಳವಾರ, ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿಕೊಂಡು ಸೂರ್ಯ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಈ ಸಣ್ಣ ಪುಟ್ಟ ಲೋಪದೋಷಗಳನ್ನ ನಿವಾರಣೆ ಮಾಡ್ಕೋಬಹುದು. ನಂತರ ಇನ್ನ ಕನ್ಯಾ ರಾಶಿಯವರಿಗೆ ನೋಡಿ, ಕನ್ಯಾ ರಾಶಿಯವರಿಗೆ ಲಗ್ನದಲ್ಲೇ ಕೇತು ಇರ್ತಕ್ಕಂಥದ್ದು, ಸಪ್ತಮದಲ್ಲಿ ರಾಹು ಇರ್ತಕ್ಕಂಥದ್ದು, ಒಂದಷ್ಟು ವಿಚಾರದಲ್ಲಿ ಸಣ್ಣ ಪುಟ್ಟ ಲೋಪದೋಷ ಇದ್ದೇ ಇರುತ್ತೆ. ಅದು ವಿವಾಹದ ವಿಚಾರದಲ್ಲಿರ್ಬೋದು, ಸ್ತ್ರೀಯ ಪ್ರೀತಿ ಪ್ರೇಮದ ವಿಚಾರದಲ್ಲಿರ್ಬೋದು, ಎಜುಕೇಶನ್ ವಿಚಾರದಲ್ಲಿರ್ಬೋದು, ಒಂದಷ್ಟು ಸಮಸ್ಯೆಗಳು ಉಂಟಾಗ್ತದೆ. ಆದರೆ ಲಗ್ನಾಧಿಪತಿ ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗ್ತದೆ. ಬುಧ ನಿಮಗೆ ಇಲ್ಲಿ 11ಕ್ಕಿಂತ 12ಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ಕುಜನ ದೃಷ್ಟಿ ಬುಧನ ಮೇಲೆ ಬೀಳೋದ್ರಿಂದ ಕಾನ್ಸಂಟ್ರೇಷನ್ ಡೈವರ್ಟ್ ಆಗುತ್ತೆ, ಎಜುಕೇಶನ್ ಸ್ವಲ್ಪ ತೊಂದರೆಗಳು ಉಂಟಾಗ್ತದೆ ನಿಮಗೆ. ಆದರೆ ನಾಲ್ಕನೇ ಮನೆ ಅಧಿಪತಿ ಗುರು 9ರಲ್ಲಿ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಕನ್ಯಾ ರಾಶಿಯವರಿಗೆ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ, ಭೂಮಿ ಯೋಗದಲ್ಲಿ, ಸ್ವಂತ ಮನೆ ವಿಚಾರದಲ್ಲಿ, ವಾಹನಗಳ ವಿಚಾರದಲ್ಲಿ ಒಂದಷ್ಟು ಲಾಭ ಆಗ್ತದೆ. ತಂದೆಯ ಬಿಸ್ನೆಸ್ಸಲ್ಲಿ, ಆರೋಗ್ಯದಲ್ಲೆಲ್ಲ ಸ್ವಲ್ಪ ಅನುಕೂಲತೆಗಳು ನೀವು ಈ ತಿಂಗಳಲ್ಲಿ ನೋಡ್ಬೋದು ಕನ್ಯಾ ರಾಶಿಯವರು. ಆದರೆ ನಿಮ್ಮ ವಿಶೇಷವಾಗಿ ನಿಮಗೆ ಒಂದು ತಲೆನೋವು, ಆರೋಗ್ಯದ ವಿಚಾರ, ಮೈಗ್ರೇನ್ ವಿಚಾರ, ಶೀತ ಆಗ್ತಕ್ಕಂಥದ್ದು, ಮೈಯಲ್ಲಿ ವಾತ ಆಗ್ತಕ್ಕಂಥದ್ದು, ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು, ಮತ್ತು ಸ್ತ್ರೀಯರ ವಿಚಾರದಲ್ಲಿ, ದಾಂಪತ್ಯ ವಿಚಾರದಲ್ಲಿ ಸಣ್ಣ ಪುಟ್ಟ ಲೋಪದೋಷ ಉಂಟಾಗ್ತಕ್ಕಂಥ ಸಹ ಉಂಟಾಗ್ಬೋದು. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಆ ಒಂದು ವಿಚಾರಗಳು. ಅದು ಬಿಟ್ಟರೆ ನಿಮಗೆ ಎಜುಕೇಷನ್ನು ಮತ್ತು ಸ್ವಂತ ಮನೆ, ಭೂಮಿ ಯೋಗ, ವಾಹನ ಯೋಗ, ತಂದೆ ಕಡೆಯಿಂದ ಒಂದಷ್ಟು ಸೌಲಭ್ಯಗಳು, ಧನ ಸಹಾಯ, ಧನಾಭಿವೃದ್ಧಿ ಖಂಡಿತವಾಗ್ಲೂ. ಶುಕ್ರ ನೋಡಿ, ಕನ್ಯಾ ರಾಶಿಯವರೆಗೆ ಶುಕ್ರ 7ನೇ ತಾರೀಕು 11ನೇ ಭಾವಕ್ಕೆ ಬರ್ತಾನೆ. ವಿಪರೀತವಾದ ಧನಯೋಗ ಇದೆ, ಗುರುಬಲ ಬರುತ್ತೆ. 9ರಲ್ಲಿ ಗುರುಬಲ ಇರೋದ್ರಿಂದ ಶುಭ ಕಾರ್ಯಗಳಿಗೆ ಯಾರಾದರೂ ಮದುವೆ ಮಾಡ್ಕೊಳ್ಳೋ ಹಾಗಿದ್ರೆ ಮದುವೆ ವಿಚಾರಗಳಿಗೆ ಗುರು ಅನುಕೂಲ ಮಾಡಿಕೊಡ್ತಾನೆ. ಆದರೆ ರಾಹು ಸಪ್ತಮದಲ್ಲಿ ಇರೋದ್ರಿಂದ ಸ್ವಲ್ಪ ಪ್ರೀತಿ ಪ್ರೇಮಕ್ಕೆ ಹೆಚ್ಚಾಗಿ ಬಲಿಯಾಗ್ತಕ್ಕಂಥದ್ದು, ಪ್ರೇಮ ವಿವಾಹಗಳು ಜಾಸ್ತಿ ಆಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಅದು ತುಂಬ ಜಾಸ್ತಿ ಆಗ್ತದೆ. ನಂತರ ಇಲ್ಲಿ 7ನೇ ಮನೆ ಅಧಿಪತಿ ಗುರು 9ರಲ್ಲಿ ಇರೋದ್ರಿಂದ, ಭಾಗ್ಯಸ್ಥಾನದಲ್ಲಿರೋದ್ರಿಂದ, ಆ ಭಾಗ್ಯಸ್ಥಾನಾಧಿಪತಿ 11ಕ್ಕೆ ಬಂದಿರೋದ್ರಿಂದ ತಂದೆಗೆ ಹೆಚ್ಚು ಧನಲಾಭ ಉಂಟಾಗ್ತದೆ. ತಂದೆ ಬಿಸ್ನೆಸ್ ಅಲ್ಲಿ ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತೆ. ತಂದೆ ಕಡೆಯಿಂದ ನಿಮ್ಮ ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥವ್ರಿಗೆ ತಂದೆ ಕಡೆಯಿಂದ ಲಾಭ ಆಗ್ತಕ್ಕಂಥದ್ದು, ಹೊಸ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಕ್ಕಂಥದ್ದು, ಹೊಸ ವಾಹನ ಖರೀದಿ ಮಾಡ್ತಕ್ಕಂಥದ್ದು, ಆಮೇಲೆ ವಿದೇಶಿ ಪ್ರಯಾಣ ಮಾಡ್ತಕ್ಕಂಥದ್ದು, ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥದ್ದು, ಅತಿ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥ ತಿಂಗಳು ಕನ್ಯಾ ರಾಶಿಯವರಿಗೆ ಈ ಒಂದು ತಿಂಗಳು ಹೆಚ್ಚು ಲಾಭ ರಾಜಯೋಗ ತಂದುಕೊಡುತ್ತೆ. ವಿಶೇಷವಾಗಿ ನಾವಿಲ್ಲಿ ಕನ್ಯಾ ರಾಶಿಯವರು ಮಾಡ್ಬೇಕಾಗಿರ್ತಕ್ಕಂಥದ್ದು ವಿಷ್ಣು ಸಹಸ್ರನಾಮ ಮತ್ತು ಯಾವುದಾದ್ರೂ ಒಂದು ನರಸಿಂಹಸ್ವಾಮಿ ಟೆಂಪಲಲ್ಲಿ ಹೋಗಿ ಅಲ್ಲಿ ಭಗವಂತನಿಗೆ ನೀವು ಅಭಿಷೇಕ ಮತ್ತು ಅಷ್ಟೋತ್ತರ ಪೂಜೆಗಳನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ಭಗವಂತ ಅನುಗ್ರಹ ಮಾಡಿಕೊಡ್ತಾನೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಶುಕ್ರಬಲ ಮತ್ತು ಗುರುಬಲ ಅತ್ಯಂತ ಹೆಚ್ಚು ಧನಲಾಭ ಉಂಟು ಮಾಡ್ಕೊಳ್ತಕ್ಕಂಥ ತಿಂಗಳು ಇದಾಗೋದ್ರಿಂದ ಖಂಡಿತವಾಗ್ಲೂ ಈ ತಿಂಗಳಲ್ಲಿ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥ ಯೋಗ ಇದ್ದೇ ಇದೆ. ಇನ್ನು ನೋಡಿ, ತುಲಾ ರಾಶಿಯವರಿಗೆ ರಾಶ್ಯಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಕರ್ಕಾಟಕ ರಾಶಿಯಲ್ಲಿ 10ನೇ ಭಾವದಲ್ಲಿರ್ತಕ್ಕಂಥದ್ದು ಉದ್ಯೋಗದಲ್ಲಿ ಹೆಚ್ಚು ಬಲ ಕೊಡುತ್ತೆ, ಒಂದು ಒಳ್ಳೆ ಕೆಲಸ ಸಿಗುತ್ತೆ. ಎಜುಕೇಶನ್ ವಿಚಾರದಲ್ಲಿ 4ನೇ ಮನೆ ಅಧಿಪತಿ ಶನಿ ಪಂಚಮದಲ್ಲಿ ವಕ್ರಿಯಾಗಿರೋದ್ರಿಂದ ಮತ್ತು ಗುರು ಅಷ್ಟಮದಲ್ಲಿರೋದ್ರಿಂದ ಒಂದು ಸ್ವಲ್ಪ ಸಾಧಾರಣವಾಗಿ ಎಜುಕೇಶನಲ್ಲಿ ಕಾಟ ಕೊಡುತ್ತೆ, ತಾಯಿ ಆರೋಗ್ಯದಲ್ಲಿ ಕಾಟ ಕೊಡುತ್ತೆ, ಮತ್ತು ವಾಹನ ಸಂಚಾರದಲ್ಲಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಉಂಟಾಗ್ತಕ್ಕ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಹಾಗಾಗಿ ದಯವಿಟ್ಟು ಅಷ್ಟಮದಲ್ಲಿ ಗುರು ಕುಜ ಬರೋದ್ರಿಂದ ತುಲಾ ಲಗ್ನದವರಿಗೆ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ಮಹಾಮೃತ್ಯುಂಜಯ ಹೋಮ, ಶಿವನಿಗೆ ರುದ್ರಾಭಿಷೇಕ ಇವೆಲ್ಲನೂ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಭಗವಂತ ನಿಮ್ಮ ಕೈ ಹಿಡಿತಾನೆ, ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಅಧಿಪತಿ ಹತ್ರ ಇರೋದ್ರಿಂದ ನೀವು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಒಂದು ಸ್ವಲ್ಪ ಅನುಕೂಲ ಧನಲಾಭ ನೋಡಬಹುದು. ಅದು ಬಿಟ್ಟರೆ ಆರೋಗ್ಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಅದು ತಾಯಿ ಆರೋಗ್ಯದಲ್ಲೂ ಹೌದು, ಸ್ವಂತ ಆರೋಗ್ಯದಲ್ಲೂ ಸಹ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ವಾಹನ ಸಂಚಾರ ಮಾಡಬೇಕಾದ್ರೆ ಅಂತೂ ಬಹಳ ಎಚ್ಚರಿಕೆಯಿಂದ ವಾಹನ ಸಂಚಾರ ಮಾಡಬೇಕಾಗ್ತದೆ. ಏನಾದರೂ ದೈಹಿಕವಾಗಿ ಗಾಯಗಳಾಗ್ತಕ್ಕಂಥ ಸಮಸ್ಯೆ ಉಂಟಾಗಬಹುದು. ಹಾಗಾಗಿ ಹೆಚ್ಚಾಗಿ ಇಲ್ಲಿ ತುಲಾರಾಶಿಯವರು ದೇವಿ ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಶುಕ್ರವಾರ ಮತ್ತು ಮಂಗಳವಾರ ಬಹಳ ಎಚ್ಚರಿಕೆಯಿಂದ ಮಾಡ್ಕೊಳ್ಳೋದ್ರಿಂದ ಶ್ರದ್ಧಾಭಕ್ತಿಯಿಂದ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿಕೊಂಡು ಇಲ್ಲಿ ಯಾವುದಾದ್ರೂ ದೇವಿಗೆ ಕುಂಕುಮಾರ್ಚನೆ, ಸಹಸ್ರನಾಮಾರ್ಚನೆ ಮಾಡಿಸೋದ್ರಿಂದ ಖಂಡಿತವಾಗ್ಲೂ ಆ ಒಂದು ಕೆಟ್ಟ ದೋಷ ಈ ತಿಂಗಳಲ್ಲಿ ನೀವು ಪಾರಾಗಬಹುದು. ಇನ್ನು ವೃಶ್ಚಿಕ ರಾಶಿಯವರಿಗೆ ನೋಡಿ, ವೃಶ್ಚಿಕ ರಾಶಿಯವರಿಗೆ ಬಹಳ ವಿಶೇಷವಾಗಿ ಇಲ್ಲಿ ಗುರು ಸಪ್ತಮದಲ್ಲಿ ಇರೋದ್ರಿಂದ ಲಗ್ನಕ್ಕೆ ಅತ್ಯಂತ ಹೆಚ್ಚು ಬಲ ಬರುತ್ತೆ. ಅರ್ಧಾಷ್ಟಮ ಶನಿ ಕಾಟ ಕೊಡುತ್ತೆ, ಆರೋಗ್ಯದಲ್ಲಿ ವಿಚಾರದಲ್ಲಿ ಕಾಟ ಕೊಡುತ್ತೆ, ತಾಯಿ ಆರೋಗ್ಯದಲ್ಲಿ ಕಾಟ ಕೊಡುತ್ತೆ, ಒಂದಷ್ಟು ಕೋರ್ಟು ಕೇಸು ವ್ಯಾಜ್ಯಗಳಲ್ಲಿ ಸ್ವಲ್ಪ ತೊಂದರೆ ಕೊಡುತ್ತೆ. ಹೀಗಾಗಿ ಶನಿ ವಕ್ರ ಆಗಿರೋದ್ರಿಂದ ಅದೊಂದು ಸಣ್ಣ ಪುಟ್ಟ ಲೋಪದೋಷ ಬಿಟ್ಟರೆ ಪಂಚಮ ರಾಹು ಸ್ವಲ್ಪ ಆಪಾದನೆಗಳು, ನಿಂದನೆಗಳು, ಕೋರ್ಟು ಕೇಸು ಕಚೇರಿ, ಭೂಮಿ ವ್ಯಾಜ್ಯಗಳು, ದಾಯಾದಿಗಳ ಕಲಹ, ಅಣ್ಣ ತಮ್ಮಂದ್ರ ನಡುವೆ ಕಲಹಗಳು ಉಂಟಾಗ್ತಕ್ಕಂಥದ್ದು ಇವೆಲ್ಲ ಬರ್ತದೆ. ಆದರೆ ವಿವಾಹಕ್ಕೆ ಶುಭ ಕಾಲ ಆಗ್ತದೆ, ಮದುವೆ ವಿಚಾರದಲ್ಲಿ ಮದುವೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ನಂತರ ನಿಮ್ಮ ಒಂದು ಇಲ್ಲಿ ವೃಶ್ಚಿಕರಕ್ಕೆ ಸಿಂಹ 10ನೇ ಮನೆ ಆಗಿರೋದ್ರಿಂದ ಉದ್ಯೋಗದಲ್ಲಿ ಯಶಸ್ಸು ಲಾಭ ಖಂಡಿತ ಬರುತ್ತೆ. ಶುಕ್ರ ರವಿ ಕಾಂಬಿನೇಷನ್ ಬರೋದ್ರಿಂದ 9ರಲ್ಲಿ ಒಂದಷ್ಟು ಅದೃಷ್ಟ ಬರ್ತಕ್ಕಂಥದ್ದು, ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥದ್ದು, ಮತ್ತೆ ಉದ್ಯೋಗ ಒಳ್ಳೆ ಕೆಲಸ ಸಿಗ್ತಕ್ಕಂಥದ್ದು, ಕೆಲಸದಲ್ಲಿ ಪ್ರಮೋಷನ್ ಆಗ್ತಕ್ಕಂಥದ್ದು ಸಹ ಈ ಒಂದು ತಿಂಗಳು ಕನ್ಯಾ ರಾಶಿಯವರಿಗೆ ಇದ್ದೇ ಇರುತ್ತೆ. ಇದಿಷ್ಟು ಸಿಂಹ ಮತ್ತೆ ಕನ್ಯಾ, ತುಲಾ ಮತ್ತೆ ವೃಶ್ಚಿಕ ರಾಶಿಯವರ ಒಂದು ಸಣ್ಣ ಜುಲೈ ತಿಂಗಳ ರಾಶಿ ಭವಿಷ್ಯ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ಉಳಿದಿರ್ತಕ್ಕಂಥ ಇನ್ನು 4 ಧನುಸ್ಸು ಮತ್ತೆ ಮಕರ, ಕುಂಭ, ಮೀನ ಇನ್ನು 4 ರಾಶಿಗಳಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ.